ಪ್ರೀತಿಯು ಮಿತಿಗಳನ್ನು ಮೀರಿದಾಗ ಅದು ಗೀಲಾಗಿ ಪರಿಣಮಿಸುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ಗೀಲು ರಾಜಕೀಯದೊಂದಿಗೆ ಡಿಕ್ಕಿ ಹೊಡೆದಾಗ ಅದು ಗೀಲಿನ ಕಥೆಯಾಗುತ್ತದೆ. ಆದ್ದರಿಂದ ಇದು ಪ್ರೀತಿಯ ಕಥೆಯಲ್ಲ, ಆದರೆ ಬಲವಂತದ ಪ್ರೀತಿ ಮತ್ತು ಮಹಿಳೆಯ ಇಚ್ಛೆಯ ಕಥೆಯಾಗಿದೆ. ಅಲ್ಲಿ ಪ್ರೀತಿಯು ಅರ್ಹತೆಯಾಗಿ ಬದಲಾಗುತ್ತದೆ ಮತ್ತು ಒಂದು ಹುಡುಗಿ ಪ್ರೀತಿಯನ್ನು ತನ್ನ ಗೌರವಕ್ಕೆ ಶಿಕ್ಷೆಯನ್ನಾಗಿ ಮಾಡುತ್ತಾಳೆ. ಉತ್ಸಾಹ ಮತ್ತು ಮಹಿಳೆಯರ ಧ್ವನಿಗಳು ಮುಖಾಮುಖಿಯಾಗುವ ಪ್ರಯಾಣವಾಗಿದೆ. ಆದ್ದರಿಂದ ಇಂದು ನಾವು ಹುಚ್ಚು ಮನುಷ್ಯನ ದೈವತ್ವವನ್ನು ವಿವರಿಸಲಿದ್ದೇವೆ, ಎಲ್ಲಿ ಪ್ರೀತಿಯು ಘೋಷಣೆಯಾಗುವುದಿಲ್ಲವೋ ಅಲ್ಲಿ. ಆದ್ದರಿಂದ ಈ ಚಿತ್ರದ ಬಗ್ಗೆ ವಿವರವಾಗಿ ತಿಳಿಯೋಣ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನೀವು ಈ ರೀತಿಯ ಇತ್ತೀಚಿನ ಮತ್ತು ತಾಜಾ ವಿಷಯವನ್ನು ಪಡೆಯುತ್ತೀರಿ. ಸೊ EkDeewaneKiDeewaniyat ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಾಬಲ್ಯದ ರಾಜಕಾರಣಿಯೊಬ್ಬರ ಮಗ ವಿಕ್ರಮಾದಿತ್ಯ ಭೋಸಲೆಯವರ ಕಥೆಯಾಗಿದೆ. ನಗರದಲ್ಲಿ ಅವರು ಎಷ್ಟು ಧ್ವನಿಯಲ್ಲಿ ಮಾತನಾಡುತ್ತಾರೆಂದರೆ ಮುಖ್ಯಮಂತ್ರಿಯೂ ಸಹ ಅವರಿಗೆ ತಮ್ಮ ಸ್ಥಾನವನ್ನು ನೀಡುತ್ತಾರೆ. ಅವರ ಧ್ಯೇಯವಾಕ್ಯವೆಂದರೆ ನನ್ನ ಸಂಕಲ್ಪ ಮತ್ತು ಅದು ಅವರ ಜೀವನ ಮಂತ್ರವಾಗಿದೆ. ಮಗುವಾಗಿದ್ದಾಗ ವಿಕ್ರಮ್ನ ತಂದೆ ವಿಕ್ರಮ್ ಮತ್ತು ಅವನ ತಾಯಿಯನ್ನು ಉಳಿಸಬಹುದಿತ್ತು. ವಿಕ್ರಮ್ ಜನಿಸಿದ್ದರೆ ಅವನ ತಾಯಿ ಬದುಕುಳಿಯುತ್ತಿರಲಿಲ್ಲ ಮತ್ತು ಅವನ ತಾಯಿಯನ್ನು ಉಳಿಸಿದ್ದರೆ ವಿಕ್ರಮ್ ಬದುಕುಳಿಯುತ್ತಿರಲಿಲ್ಲ. ಇಲ್ಲಿ ವಿಕ್ರಮನ ತಂದೆ ತನ್ನ ಮಗುವನ್ನ ಆರಿಸಿಕೊಂಡು ತನ್ನ ಹೆಂಡತಿಯನ್ನ ಪವಿತ್ರಗೊಳಿಸಿದನು. ವಿಕ್ರಮ್ನ ತಂದೆಯು ಬೇಕಾದರೂ ಮಾಡಬಹುದು. ವಿಕ್ರಮ್ ಸಿಗದಿದ್ದರೆ ಅದು ಒಂದೋ ವಿಕ್ರಮ್ನದ್ದೇ ಆಗಿರ್ತದೆ ಅಥವಾ ಅದು ಸುತ್ತು ಹೋಗುತ್ತದೆ. ಮತ್ತು ಈಗ ಮುಂದಿನ ಚುನಾವಣೆಯಲ್ಲಿ ವಿಕ್ರಮ್ ಅವರು ನಗರದಲ್ಲಿ ಉತ್ತಮ ಪ್ರಭಾವವನ್ನು ಹೊಂದಿರುವುದರಿಂದ ಸಿಎಂ ಕುರ್ಚಿ ತನ್ನದೇ ಆಗಲಿದೆ ಎಂದು ಸಿದ್ಧರಾಗಿದ್ದಾರೆ. ಸಿಎಂ ಈ ಸರ್ಕಾರವನ್ನ ಹೆಸರಿನಲ್ಲಿ ಮಾತ್ರ ನಡೆಸುತ್ತಿದ್ದಾರೆ. ಈ ರಾಜ್ಯವನ್ನು ವಿಕ್ರಮ್ ಮತ್ತು ಅವನ ತಂದೆ ನಡೆಸುತ್ತಾರೆ ಮತ್ತು ವಿಕ್ರಮ್ ಯಾವುದೇ ದೌರ್ಬಲ್ಯವಿಲ್ಲದ ವ್ಯಕ್ತಿ. ಇಲ್ಲಿಯವರೆಗೆ ರಾತ್ರಿಯಿಡೀ ಯಾರಿಗೂ ನಿದ್ರೆ ಮಾಡಲು ಸಾಧ್ಯವಾಗಲಿಲ್ಲ. ವಿಕ್ರಮ್ ಇದನ್ನ ತನ್ನ ಸ್ನೇಹಿತ ಸಮಂತ್ಗೆ ಹೇಳ್ತಿದ್ದನು. ಅವನನ್ನ ಅವನು ತನ್ನ ಸಹೋದರನೆಂದು ಪರಿಗಣಿಸುತ್ತಾನೆ. ತದನಂತರ ಒಂದು ದಿನ ವಿಕ್ರಮ್ ಕಾಣಿಸಿಕೊಳ್ಳುತ್ತಾನೆ, ಬಾಲಿವುಡ್ನ ಅತಿದೊಡ್ಡ ಸೂಪರ್ ಸ್ಟಾರ್ ಅದಾ ರಂಧಾವಾ. ಅದಾ ರಂಧಾವಾ ಅವರು ಬಾಲಿವುಡ್ನ ದೊಡ್ಡ ಸೂಪರ್ ಸ್ಟಾರ್ ಆಗಿತ್ತು. ಅವರು ಎಲ್ಲಿಗೆ ಹೋದರೂ ಜನಸಮೂಹವಿದೆ, ಏಕೆಂದ್ರೆ ಜನರು ಅದಾ ರಂಧಾವಾ ಅವರ ದೊಡ್ಡ ಅಭಿಮಾನಿಗಳಾಗಿದ್ದಾರೆ. ಅವರಿಗಾಗಿ ಏನು ಬೇಕಾದರೂ ಮಾಡಬಹುದು. ಆದ್ರಿಂದ ಆ ಸಮಯದಲ್ಲಿ ಅಲ್ಲಿರುವ ಆದ್ ವಿಮಾನ ನಿಲ್ದಾಣಕ್ಕೆ ಬರುತ್ತಾನೆ ಮತ್ತು ಅಲ್ಲಿರುವ ವಿಕ್ರಮ್ ಅವಳನ್ನು ಮೊದಲ ಬಾರಿಗೆ ನೋಡುತ್ತಾನೆ. ಮತ್ತು ಇಲ್ಲಿಯವರೆಗೆ ವಿಕ್ರಮ್ನ ಜೀವನದಲ್ಲಿ ಯಾವುದೇ ಹುಡುಗಿ ಬಂದಿರಲಿಲ್ಲ. ಆದರೆ ಆತ ಆಕೆ ನೋಡಿದಾಗ ಆತ ಅವಳನ್ನೇ ದಿಟ್ಟಿಸಿ ನೋಡಿದ. ಇದು ಮೊದಲ್ ನೋಟದಲ್ಲೇ ಪ್ರೀತಿ ಎಂದು ತೋರುತ್ತದೆ. ಅಲ್ಲಿ ದೊಡ್ಡ ಜನಸ್ತೋಮವೇ ಇತ್ತು. ಆ ಕಾರಣಕ್ಕಾಗಿಯೇ ವಿಕ್ರಮ್ ಇಲ್ಲಿ ಆಡಾಗೆ ಸಹಾಯ ಮಾಡುತ್ತಾನೆ. ಅವನು ಅವಳ ಕೈಯನ್ನು ಹಿಡಿದು ವಿಮಾನ ನಿಲ್ದಾಣದೊಳಗೆ ಕರೆದೊಯ್ಯುತ್ತಾನೆ. ಅಲ್ಲಿ ಅದಾ ವಿಕ್ರಮ್ಗೆ ಧನ್ಯವಾದ ಹೇಳುತ್ತಾಳೆ. ಆದರೆ ಅದೊಂದೇ ಕ್ಷಣದಲ್ಲಿ ವಿಕ್ರಮ್ ಸಂಪೂರ್ಣವಾಗಿ ಅಡಾ ಪ್ರೇಮದಲ್ಲಿ ಬೀಳುತ್ತಾನೆ. ಈಗ ಆಕೆಗಾಗಿ ಯಾವುದೇ ಬೇಕಾದರೂ ಮಾಡಬಹುದು. ಅವನು ಯಾವುದೇ ಪರಿಸ್ಥಿತಿಯಲ್ಲಿ ಬಯಸುತ್ತಾನೆ. ವಿಕ್ರಮ್ ವಿಮಾನ ನಿಲ್ದಾಣದಲ್ಲಿ ಇರುವವರೆಗೂ.
ಅವನು ಯಾವಾಗಲೂ ಬಸ್ ಅನ್ನು ನೋಡುತ್ತಿದ್ದಾನೆ. ಆದ್ರಿಂದ ಯಾವುದೇ ನಗದೇ ಇರದ ವ್ಯಕ್ತಿ, ಅವನಿಗೆ ನಗು ಬರಲಿಲ್ಲ. ಆತ ಕೇವಲ ಗಂಭೀರವಾಗಿರುತ್ತಾನೆ. ಆದರೆ ಇಂದು ಆ ವ್ಯಕ್ತಿ ನಕ್ಕ. ಅವಳನ್ನು ನೆನಪಿಸಿಕೊಂಡಾಗ ಅವನ ಮುಖದಲ್ಲಿ ನಗು ಮೂಡುತ್ತದೆ. ಆದ್ದರಿಂದ ಮತ್ತೊಂದೆಡೆ ಆಧಾದ ಕೆಲವು ತತ್ವಗಳಿವೆ ಎಂದು ಆಧಾದ ಕೆಲವು ತತ್ವಗಳ ಬಗ್ಗೆಯೂ ನಮಗೆ ತಿಳಿಯುತ್ತದೆ. ಆದರೆ ಇದೆಲ್ಲವೂ ಹಣಕ್ಕಾಗಿ ಮಾಡಿದ ಕೆಲಸವಲ್ಲ. ವಿಕ್ರಮನ ಬಯಕೆಯಂತೆಯೇ ಆಧಾದ ಬಯಕೆಯೂ ಇದೆ. ಅದರ ವಿರುದ್ಧ ಯಾರೂ ಹೋಗಲು ಸಾಧ್ಯವಿಲ್ಲ. ಅದು ತನ್ನ ಗೌರವ ಮತ್ತು ಗೌರವವನ್ನು ಹೆಚ್ಚು ಪ್ರೀತಿಸುತ್ತಾಳೆ. ಅನೇಕ ಬಾರಿ ನಿರ್ಮಾಪಕರು ಇದ್ದಕ್ಕಿದ್ದಂತೆ ಚಿತ್ರದಲ್ಲಿ ಕೊಳಕು ದೃಶ್ಯಗಳನ್ನು ಹಾಕಿದ್ದಾರೆ. ಆದರೆ ಆಕೆ ಚಿತ್ರವನ್ನು ನಿರಾಕರಿಸುತ್ತಾಳೆ. ಹಾಗಾದರೆ ಚಿತ್ರ ಎಷ್ಟು ದೊಡ್ಡದು, ಆ ಚಿತ್ರದ ಹಿಂದೆ ಎಷ್ಟು ದೊಡ್ಡ ಜನರಿದ್ದಾರೆ ಎಂಬುದು ಮುಖ್ಯವಲ್ಲ. ಆದ್ದರಿಂದ ಈಗ ಆಡಾನನ್ನು ಭೇಟಿಯಾಗಲು ಬಯಸುವ ವಿಕ್ರಮ್ ಮತ್ತು ಪ್ರಾಸಂಗಿಕವಾಗಿ ಆಡಾನ ಇಂಗೆ ವಾರದ ದಿನಾಂಕಗಳು ಬಹಳ ಸ್ಪಷ್ಟವಾಗಿವೆ. ಯಾವುದೇ ಆಹ್ವಾನ ಅಥವಾ ಕಾರ್ಯಕ್ರಮವಿಲ್ಲ, ಕೇವಲ ಒಂದು ಆಹ್ವಾನವನ್ನು ಹೊರತುಪಡಿಸಿ. ಆ ಆಹ್ವಾನವು ವಾಸ್ತವವಾಗಿ ವಿಕ್ರಮಾದಿತ್ಯ ಭೋಸಲೆ ಅವರಿಂದ ಬಂದಿತ್ತು. ಪ್ರತಿ ತಿಂಗಳು ಒಬ್ಬ ಪ್ರಸಿದ್ಧ ವ್ಯಕ್ತಿಯನ್ನು ಸೇನಾ ಶಿಬಿರಕ್ಕೆ ಕಳುಹಿಸುವ ಅಭಿಯಾನವನ್ನು ನಡೆಸಲು ಅವನು ಬಯಸುತ್ತಾನೆ, ಅವರನ್ನು ಪ್ರೋತ್ಸಾಹಿಸುವುದು ಮತ್ತು ಪ್ರೇರೇಪಿಸುವುದು. ಈ ಅಭಿಯಾನವು ವಾಸ್ತವವಾಗಿ ಸೇನಾ ಯೋಧರನ್ನು ತೊಡಗಿಸಿಕೊಳ್ಳುವುದಾಗಿದೆ. ನಂತರ ಅದಾ ತನ್ನ ಮ್ಯಾನೇಜರ್ ಅನ್ನು ಕೇಳುತ್ತಾಳೆ, ನೀವು ಅಂತಿಮವಾಗಿ ವಿಕ್ರಮಾದಿತ್ಯ ಭೋಸ್ಲೆ ಬಗ್ಗೆ ಏನು ಕೇಳಿದ್ದೀರಿ? ಅದಕ್ಕಾಗಿಯೇ ಅವರು ಕೇಳಲು ಇಷ್ಟಪಡುವುದಿಲ್ಲ ಅಂತ ಅದಾ ಮ್ಯಾನೇಜರ್ ಅವಳಿಗೆ ಹೇಳುತ್ತಾನೆ. ಆಗ ವಿಕ್ರಮ್ನ ಸ್ನೇಹಿತ ಸಮಂತ್ ಆದ ನಮ್ಮ ಆಹ್ವಾನವನ್ನು ತಿರಸ್ಕರಿಸಿದ್ದಾನೆ ಮತ್ತು ನಿರಾಕರಿಸಿದ್ದಾನೆ ಎಂದು ವಿಕ್ರಮ್ಗೆ ಹೇಳುತ್ತಾನೆ. ಇದನ್ನು ಕೇಳಿದ ನಂತರ ಈಗ ವಿಕ್ರಮ್ ಅದಾನನ್ನು ವೈಯಕ್ತಿಕವಾಗಿ ಭೇಟಿಯಾಗಲು ಬಯಸುತ್ತಾನೆ. ಆದ್ದರಿಂದ ಅವರಿಬ್ಬರೂ ವೈಯಕ್ತಿಕವಾಗಿ ಭೇಟಿಯಾದಾಗ ಇಲ್ಲಿ ವಿಕ್ರಮ್ ಅದಾನನ್ನು ಕೇಳುತ್ತಾನೆ, ನೀವು ಅಂತಿಮವಾಗಿ ಏಕೆ ನಿರಾಕರಿಸಿದ್ದೀರಿ? ಇದಕ್ಕೆ ಸೇನಾ ಸೈನಿಕರ ನಡುವೆ ಹೋಗುವುದು ಮತ್ತು ಕ್ಯಾಮೆರಾದೊಂದಿಗೆ ಫೋಟೋಗಳನ್ನು ತೆಗೆದುಕೊಳ್ಳುವುದು ಅವರಿಗೆ ಪಿಆರ್ ಮತ್ತು ಪಬ್ಲಿಸಿಟಿ ಸ್ಟಂಟ್ ಎಂದಿಪೋದು ಅಂತ ಅದಾ ಹೇಳುತ್ತಾರೆ. ಈ ಸುಮ್ಮ ಸುದ್ದಿಗಳು ಹೊರಬಂದಾಗ ಬಹುಶಃ ನಮ್ಮಿಬ್ಬರಿಗೂ ಮತ್ತು ಸೇನಾ ಯೋಧರಿಗೂ ಅಪಕೀರ್ತಿಯುಂಟಾಗಬಹುದು. ಹೀಗಾಗಿ ನಾನು ನಿರಾಕರಿಸಿದೆ. ವಿಕ್ರಮ್ ತಾನು ಒಬ್ಬ ರಾಜಕಾರಣಿ ಮತ್ತು ಈ ಎಲ್ಲ ಕೆಲಸಗಳನ್ನು ಪಬ್ಲಿಸಿಟಿ ಸ್ಟಂಟ್ ಮತ್ತು ಪಿಆರ್ಗಾಗಿ ಮಾಡುತ್ತಿದ್ದೆ ಎಂದು ಹೇಳುತ್ತಾನೆ. ಆದರೆ ಸತ್ಯವೆಂದರೆ ಈಗ ಯಾವುದೇ ಕ್ಯಾಮೆರಾ, ಪಿಆರ್ ಮತ್ತು ಪಬ್ಲಿಸಿಟಿ ಸ್ಟಂಟ್ ಇರುವುದಿಲ್ಲ. ನೀವು ಕೇವಲ ನನ್ನೊಡನೆ ಬರಬೇಕು. ಅದಕ್ಕಾಗಿಯೇ ನಾನು ಇಲ್ಲಿ ಹೌದು ಎಂದು ಹೇಳಿದೆ. ನಂತರ ಇಬ್ಬರೂ ಜಮ್ಮು ಮತ್ತು ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಸಾಕಷ್ಟು ಆನಂದಿಸುತ್ತಾರೆ. ಇಲ್ಲಿ ನಮ್ಮ ನಾಯಕ ವಿಕ್ರಮ್ ಅದಲನ್ನು ನೋಡುತ್ತಲೇ ಇರುತ್ತಾನೆ. ಅವನು ಅವಳನ್ನು ನಿಜವಾಗಿಯೂ ಮತ್ತು ಪ್ರಾಮಾಣಿಕವಾಗಿ ಪ್ರೀತಿಸಲು ಪ್ರಾರಂಭಿಸಿದನು ಮತ್ತು ಶೀಘ್ರದಲ್ಲೇ ಅವನು ಈ ಬಗ್ಗೆ ಆಡ್ಡಾಗೆ ಹೇಳಲು ಬಯಸುತ್ತಾನೆ. ದಾರಿಯಲ್ಲಿ ಅವರು ಬಹಳಷ್ಟು ಮಾತನಾಡುತ್ತಾರೆ ಮತ್ತು ನಗುತ್ತಾರೆ ಮತ್ತು ಪ್ರೀತಿ ಮಾತ್ರ ಇರುತ್ತದೆ. ಅವನು ಆಡಾವನ್ನು ದ್ವೇಷಿಸಲು ಸಾಧ್ಯವಿಲ್ಲ. ಈಗ ವಿಕ್ರಮ್ ಸುದ್ದಿ ಚಾನೆಲ್ಗೆ ಬರುತ್ತಾನೆ. ಅಲ್ಲಿ ಅಲ್ಲಿರುವ ಸುದ್ದಿ ನಿರೂಪಕರೊಬ್ಬರು ವಿಕ್ರಮ್ ಅವರ ಪ್ರೀತಿಯ ಬಗ್ಗೆ ಕೇಳುತ್ತಾರೆ. ನಿಮ್ಮ ಇಚ್ಛಾಶಕ್ತಿಯು ಬಹಳ ಮಟ್ಟಿಗೆ ಹೆಚ್ಚುತ್ತಿದೆ ಎಂದು ಅವರು ಹೇಳುತ್ತಾರೆ. ವಿಕ್ರಮ್ ಹೇಳುತ್ತಾನೆ, ನೀವು ಅದನ್ನು ಮನ್ಮರ್ಜಿ ಎಂದು ಕರೆಯಬಾರದು, ಏಕೆಂದರೆ ನಾನು ಇಲ್ಲಿಯವರೆಗೆ ಅದಾಲ ಕೈಯನ್ನು ಹಿಡಿದಿಲ್ಲ ಅಥವಾ ಆಕೆಯ ಕುಟುಂಬಕ್ಕೆ ನೋವುಂಟು ಮಾಡಿಲ್ಲ.
ಅದು ನನ್ನ ಪ್ರೀತಿಯ ಬಗ್ಗೆ ಇದ್ದರೆ ನನ್ನ ಪ್ರೀತಿಗಾಗಿ ಪ್ರಾರ್ಥಿಸಬೇಕಾಗಿದೆ. ಆದ್ದರಿಂದ ಮೋ ಇಲ್ಲಿ ಒಂದು ಘೋಷಣೆಯನ್ನು ಮಾಡುತ್ತಾನೆ ಮತ್ತು ನಾಳೆ ಅವನು ನೂರ ಜೋಡಿಗಳನ್ನು ಮದುವೆಯಾಗಲಿದ್ದಾನೆ ಮತ್ತು ಅದಾ ಇಲ್ಲಿಗೆ ಬಂದರೆ ಅವನು ಅವಳನ್ನು ಅಲ್ಲಿಯೇ ಮದುವೆಯಾಗುತ್ತಾನೆ ಎಂದು ಪೆವಿಲಿಯನ್ ಅನ್ನು ಸಹ ಖಾಲಿ ಇಡುತ್ತಾನೆ. ಆದರೆ ಅಂತಹ ಯಾವಕ್ಕ ಉದ್ದೇಶ ಇಲ್ಲ. ಅವಳು ವಿಕ್ರಮ್ನನ್ನು ಹೆಚ್ಚು ಹೆಚ್ಚು ದ್ವೇಷಿಸಲು ಪ್ರಾರಂಭಿಸಿದ್ದಾಳೆ ಮತ್ತು ಅವನ ದ್ವೇಷವು ನಿಧಾನವಾಗಿ ಹೆಚ್ಚುತ್ತಿದೆ. ವಿಕ್ರಮ್ ಮೇಲೆ ಎಲ್ಲಾ ಕಡೆಯಿಂದಲೂ ದಾಳಿ ನಡೆಯುತ್ತಿತ್ತು. ಜನರು ನೋವು ಅನುಭವಿಸುತ್ತಿದ್ದರು. ಜನರು ಅವನನ್ನು ಕೊಲ್ಲಲು ಬಯಸುತ್ತಾರೆ. ಮತ್ತೊಂದೆಡೆ ವಿಕ್ರಮ್ ನೂರ ಜೋಡಿಗಳಿಗೆ ಮದುವೆ ಮಾಡಿಕೊಡುತ್ತಾನೆ. ಸ್ವಲ್ಪ ಸಮಯದ ನಂತರ ಅದಾ ಕೂಡ ಬಿಳಿ ಸೀರೆಯನ್ನು ಧರಿಸಿ ಇಲ್ಲಿಗೆ ಬರುವ ಅದೇ ಸ್ಥಳಕ್ಕೆ ಬರುತ್ತಾನೆ. ಅವನು ಇಲ್ಲಿಗೆ ಬಂದು ವಿಕ್ರಮ್ಗೆ ನೀನು ಎಲ್ಲಾ ಜನರನ್ನು ಮದುವೆಯಾಗುವೆ ಮತ್ತು ಅವರ ಆಶೀರ್ವಾದವನ್ನು ಪಡೆಯುವೆ ಎಂದು ಹೇಳುತ್ತಾಳೆ. ಆದರೆ ನೀನು ಆದಷ್ಟು ಬೇಗ ಸಾಯಲಿ ಎಂದು ನಾನು ದೇವಿ ತಾಯಿಯನ್ನು ಪ್ರಾರ್ಥಿಸಲು ಬಯಸುತ್ತೇನೆ. ಆದ್ದರಿಂದ ಆಕೆ ಅಮ್ಮ ದೇವಿಯ ದೇವಾಲಯಕ್ಕೆ ಬರಿಗಾಲನಿಲಿ ಹೋಗುತ್ತಾಳೆ. ಅಲ್ಲಿ ಅವನೊಂದಿಗೆ ವಿಕ್ರಮ್ ಕೂಡ ಹೋಗುತ್ತಾನೆ. ದಾರಿಯ ಮಧ್ಯದಲ್ಲಿ ವಿಕ್ರಮ್ ಮೇಲೆ ಸಾಕಷ್ಟು ದಾಳಿ ನಡೆಯುತ್ತದೆ ಮತ್ತು ಅವನಿಗೂ ತೀವ್ರವಾಗಿ ಗಾಯವಾಗುತ್ತದೆ. ಆದರೆ ಅದ್ಯಾವುದೂ ಲೆಕ್ಕಕ್ಕಿಲ್ಲ. ವಿಕ್ರಮನು ಆತಳನ್ನು ಇಲ್ಲಿ ರಕ್ಷಿಸುತ್ತಿದ್ದಾಗ ಅವಳಿಗೂ ಗಾಯವಾಗಬಹುದಿತ್ತು. ಆದರೆ ಇದು ಇನ್ನೂ ಮುಖ್ಯವಲ್ಲ. ಅವಳು ದೇವಿ ಮಾತೆಯ ಮುಂದೆ ಹೋಗಿ ವಿಕ್ರಮ್ ಆದಷ್ಟು ಬೇಗ ಸಾಯಲಿ ಎಂದು ಇಲ್ಲಿ ಪ್ರಾರ್ಥಿಸುತ್ತಾಳೆ. ವಿಕ್ರಮನ್ ತಂದೆಗೆ ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿದಾಗ ಈ ಮಿತಿಯನ್ನು ತಲುಪಲಾಗುತ್ತಿದೆ ಎಂದು ಅವರಿಗೆ ಅನಿಸಿತು. ಆದ್ದರಿಂದ ಈಗ ಅದಾವನ್ನು ತಮ್ಮ ಮನೆಗೆ ಕರೆದೊಯ್ಯಲು ಇಲ್ಲಿಗೆ ಬರುತ್ತಾರೆ. ನೀವು ಏನು ಮಾಡಬೇಕೋ ಅದನ್ನು ಮಾಡಿ, ಆದರೆ ಇಂದಿನ ನಂತರ ನೀವು ಈ ಹುಡುಗಿಯ ಹೆಸರನ್ನು ತೆಗೆದುಕೊಳ್ಳಬಾರದು ಎಂದು ವಿಕ್ರಮ್ ಹೇಳ್ತಾರೆ. ನಂತರ ವಿಕ್ರಮ್ ತನ್ನ ಕೋಣೆಯಲ್ಲಿದ್ದ ಅದಾಲ ಬಳಿಗೆ ಹೋಗುತ್ತಾನೆ. ಅದಾ ಅವನಿಗೆ ತನ್ನ ಮೌಲ್ಯವನ್ನು ತೋರಿಸಲು ಹೇಳುತ್ತಾನೆ. ಇದನ್ನೇ ನೀವು ಬಯಸಿದ್ದೀರಿ. ಈ ಕೋಣೆಯಲ್ಲಿ ನೀವು ಏನು ಮಾಡಬೇಕೆಂಬುದನ್ನು ನೀವು ಮಾಡುತ್ತೀರಿ. ಇನ್ನೂ ನಿಮ್ಮ ಮೇಲಿನ ನನ್ನ ಪ್ರೀತಿ ಬೆಳೆಯುವುದಿಲ್ಲ. ಇದು ತನ್ನ ಕೆಲಸವಲ್ಲ ಎಂದು ವಿಕ್ರಮ್ ಅವನಿಗೆ ಹೇಳುತ್ತಾನೆ. ಅದು ಅವರ ತಂದೆಯ ಕೆಲಸವಾಗಿತ್ತು. ಆತನಿಗೆ ಆ ರೀತಿ ಯೋಚಿಸಲು ಆಗುವುದಿಲ್ಲ. ನಾನು ರಾವಣನಾಗಿದ್ದೇನೆ ಮತ್ತು ಮೊದಲ ಬಾರಿಗೆ ಸೀತಾಮಾತೆಯ ಮನೆಯಿಂದ ಹೊರಡುವ ಈ ಶತಮಾನದ ಮೊದಲ ರಾವಣನಾಗಿದ್ದೇನೆ. ಆದ್ದರಿಂದ ವಿಕ್ರಮ್ ಆಡಾನನ್ನು ಅವಳ ಮನೆಗೆ ಬಿಡಲು ಹೋಗುತ್ತಾನೆ. ಅದರ ನಂತರ ನಾವು ವಿಕ್ರಮ್ಮ ಬಳಿಗೆ ಬರುವ ಸಮಂತನ್ನು ನೋಡುತ್ತೇವೆ. ಅವನು ಅವನಿಗೆ ಒಂದು ರಹಸ್ಯವನ್ನು ಹೇಳಲು ಬಯಸುತ್ತಾನೆ. ಅದರ ನಂತರ ಬಹುಶಃ ವಿಕ್ರಮನ್ ಇಡೀ ಜಗತ್ತು ತಲೆಕೆಳಗಾಗಬಹುದು. ನೀವು ಈ ಜಗತ್ತಿಗೆ ಬರಬೇಕೇ ಅಥವಾ ನಿಮ್ಮ ತಾಯಿ ಬದುಕಿ ಉಳಿಯಬೇಕೇ ಎಂಬುದನ್ನು ನಿಮ್ಮ ತಂದೆ ನಿರ್ಧರಿಸಲಿಲ್ಲ. ಆದರೆ ನೀವು ಈ ಜಗತ್ತಿಗೆ ಬರಬೇಕು ಎಂದು ನಿಮ್ಮ ತಾಯಿ ನಿರ್ಧರಿಸಿದರು. ಆದರೆ ಇಲ್ಲಿಯವರೆಗೆ ವಿಕ್ರಮ್ ತಮ್ಮ ತಂದೆ ನಿರ್ಧರಿಸಿದ್ದಾರೆ ಮತ್ತು ಅವರು ತಮ್ಮ ಇಚ್ಛೆಯಂತೆ ಇಲ್ಲಿಗೆ ಬಂದಿದ್ದಾರೆ ಎಂದು ಭಾವಿಸಿದ್ದರು. ಈ ಕಾರಣದಿಂದಾಗಿ ವಿಕ್ರಮ್ ತನ್ನ ಇಚ್ಛೆಯೇ ಎಲ್ಲವೂ ಎಂದು ಭಾವಿಸುತ್ತಾನೆ, ಏಕೆಂದರೆ ಅವನ ಇಚ್ಛೆಯನ್ನು ಅವನ ತಂದೆಯು ಆನುವಂಶಿಕವಾಗಿ ಪಡೆದಿದ್ದಾನೆ.
ಆದರೆ ಈಗ ಅವನಿಗೆ ಇದೆಲ್ಲ ತಿಳಿದ ಅವನಿಗೆ ಸಂಪೂರ್ಣವಾಗಿ ಆಶ್ಚರ್ಯವಾಯಿತು. ಈ ಎಲ್ಲಾ ಮಾತುಗಳು ಅವನ ತಂದೆಯ ಮಾತುಗಳಾಗಿದ್ದವು. ನಿನ್ನ ಇಚ್ಛೆಯಂತೆ ಏನೂ ನಡೆಯದಿದ್ದರೆ ನಾವು ಅದನ್ನು ಸುಟ್ಟುಹಾಕುತ್ತೇವೆ. ಆದರೆ ಇಂದು ಅವರು ತಿಳಿದುಕೊಂಡಿದ್ದಾರೆ ಏನೆಂದರೆ ಮುಂದೆ ಇರುವವರ ಇಚ್ಛೆಯೂ ಸಹ ಒಂದು ವಿಷಯವಾಗಿದೆ. ಇದರಿಂದಾಗಿ ಅವನು ಅದಾಳೊಂದಿಗೆ ಮಾಡುತ್ತಿರುವ ಕೆಲಸವು ತುಂಬಾ ತಪ್ಪು ಎಂದು ಅರ್ಥಮಾಡಿಕೊಂಡನು. ಆದ್ದರಿಂದ ಮರುದಿನ ಅವನು ಅದಾಕ್ಕೆ ಹೋಗುತ್ತಾನೆ ಮತ್ತು ಇಂದು ದಸರಾ ದಿನವಾಗಿದೆ. ಅವನು ಅದಾಳ ಬಳಿಗೆ ಹೋಗಿ ಅವಳಲ್ಲಿ ಕ್ಷಮೆ ಯಾಚಿಸುತ್ತಾನೆ. ನಾನು ನಿನಗೆ ಎಷ್ಟು ಕೆಟ್ಟದ್ದನ್ನ ಮಾಡಿದ್ದೇನೆ, ನಾನು ನಿನ್ನ ಪ್ರೀತಿಗೆ ಯೋಗ್ಯನಲ್ಲ ಎಂದು ಅವನು ಹೇಳುತ್ತಾನೆ. ಆದರೆ ನೀವು ನನ್ನನ್ನು ಕ್ಷಮಿಸುತ್ತೀರಿ, ನಾನು ಭಾವಿಸುತ್ತೇನೆ. ಈಗ ಅದು ಕೇವಲ ಪ್ರೀತಿಯ ಬಗ್ಗೆ ಅಲ್ಲ, ಕ್ಷಮೆಯ ಬಗ್ಗೆ. ನೀವು ದಸರಾ ಮೈದಾನಕ್ಕೆ ಬಂದು ಅಲ್ಲಿ ನನ್ನನ್ನು ಕ್ಷಮಿಸಬೇಕು. ಈಗ ಬಂದು ಎಲ್ಲರ ಮುಂದೆ ನನ್ನನ್ನು ಕ್ಷಮಿಸಿ, ಅದು ನನಗೆ ಎಲ್ಲವೂ ಆಗಿರುತ್ತದೆ. ಆದರೆ ವಿಕ್ರಮನ್ ತಂದೆಗೆ ಈ ಎಲ್ಲಾ ಸಂಗತಿಗಳು ತಿಳಿದಾಗ ಆದ ಕೂಡ ದಸರಾ ಮೈದಾನಕ್ಕೆ ಬರಲಿದ್ದಾನೆ. ಆಗ ವಿಕ್ರಮನ್ ತಂದೆ ಇಲ್ಲಿ ಸಾಮಂತನಿಗೆ ಆದೇಶಿಸುತ್ತಾರೆ, ಯಾರಾದರೂ ವಿಕ್ರಮನನ್ನು ಕೊಲ್ಲಲು ಹೊರಟಿದ್ದ ರೀತಿಯಲ್ಲಿ ಆದಾವನ್ನು ಕೊಲ್ಲಬೇಕು. ಆದರೆ ಅಲ್ಲಿರುವ ಗುಂಡು ಆಕಸ್ಮಿಕವಾಗಿ ಆದಾಗೆ ಬಡಿಯಿತು. ಸಮಂತ್ ಇದನ್ನು ಮಾಡಬೇಕಾಗುತ್ತದೆ, ಏಕೆಂದರೆ ಸಮಂತ್ ಇಂದು ಇಲ್ಲಿ ನಿಂತಿದ್ದರೆ ಅವನು ವಿಕ್ರಮನ್ ತಂದೆಯ ಕಾರಣದಿಂದ ನಿಂತಿದ್ದಾನೆ. ಆದ್ದರಿಂದ ದಸರಾ ಮೈದಾನದಲ್ಲಿ ರಾವಣನನ್ನು ಸುಡಲಾಗುತ್ತದೆ ಮತ್ತು ನಂತರ ಸ್ವಲ್ಪ ಸಮಯದ ನಂತರ ಆದ ಇಲ್ಲಿಗೆ ಬರುತ್ತದೆ. ಇಲ್ಲಿಗೆ ಬಂದಾಗ ಆಕೆ ತುಂಬಾ ದುಃಖಿತಳಾಗಿ ಕಾಣುತ್ತಿದ್ದಳು, ಅಥವಾ ಅವಳು ಇಂದು ವಿಕ್ರಮನ್ನು ಕ್ಷಮಿಸಿಲ್ಲದೆ. ಅಲ್ಲಿರುವ ಸಮಂತ ದೂರದಿಂದ ಗುಂಡು ಹಾರಿಸುತ್ತಾನೆ. ಮೊದಲ ಗುಂಡು ಯಾರಿಗೂ ಬಡಿಯಲಿಲ್ಲ, ಆದರೆ ಎರಡನೇ ಗುಂಡು ಗುರಿಯನ್ನು ಬಡಿಯಿತು. ಆದ್ದರಿಂದ ಆ ಗುಂಡು ಆದಾಗೆ ಒಡೆಯಲು ಹೊರಟಿದ್ದಾಗ ವಿಕ್ರಮ್ ಆ ಗುಂಡಿನ ಮುಂದೆ ಬರುತ್ತಾನೆ ಮತ್ತು ಅಲ್ಲಿರುವ ಆ ಗುಂಡು ವಿಕ್ರಮ್ನ ಎದೆಯ ಮೇಲೆ ಹೋಗುತ್ತದೆ. ವಿಕ್ರಮ್ ಇಲ್ಲಿ ಅರೆಬಡ ಸ್ಥಿತಿಯಲ್ಲಿದ್ದನು ಮತ್ತು ಆದಾನ ಮರೆಯಲಿಲ್ಲಾದನು. ಆತ ಗಂಭೀರವಾಗಿ ಗಾಯಗೊಂಡಿದ್ದು ಗಂಭೀರ ಸ್ಥಿತಿಯಲ್ಲಿದ್ದಾನೆ. ಮುಂದಿನ ಜನ್ಮದಲ್ಲೂ ನಾನು ನಿನ್ನನ್ನು ಪ್ರೀತಿಸಲು ಬಯಸುತ್ತೇನೆ ಎಂದು ಅವನು ಇಲ್ಲಿ ಅರ್ಧದಷ್ಟು ಹೇಳುತ್ತಾನೆ. ಆದರೆ ಮುಂದಿನ ಜೀವನದಲ್ಲಿ ನಾನು ನಿನ್ನ ಸ್ವಂತ ಇಚ್ಛೆಯಿಂದ ನಿನ್ನನ್ನು ಪ್ರೀತಿಸಲು ಬಯಸುತ್ತೇನೆ. ಮುಂದಿನ ಜೀವನದಲ್ಲಿಯೂ ಸಹ ನೀವು ನಿರಾಕರಿಸಿದರೆ ನಿಮ್ಮ ಇಚ್ಛೆಯನ್ನು ಆಲಿಸಿಕೊಳ್ಳುತ್ತೇನೆ ಮತ್ತು ಸದ್ದಿಲ್ಲದೆ ಹೊರಟು ಹೋಗುತ್ತೇನೆ. ಮತ್ತು ಕೊನೆಯ ಕ್ಷಣದಲ್ಲಿ ಇಲ್ಲಿರುವ ವಿಕ್ರಮ್ ಆದಾಗೆ ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವಂತೆ ಹೇಳುತ್ತಾನೆ. ಹೀಗೆ ಹೇಳುವಾಗ ಆತ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ. ನಂತರ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ವಿಕ್ರಮ್ ಅದನ್ನು ಕೇಳಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವನು ಕೊಲ್ಲಲ್ಪಟ್ಟನು ಮತ್ತು ಕೊನೆಗೊಳ್ಳುತ್ತದೆ.
ಹಾಯ್ ಫ್ರೆಂಡ್ಸ್, ನೀವು ಈ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ವಿಡಿಯೋ ಇಷ್ಟವಾದರೆ ನೀವು ವಿಡಿಯೋವನ್ನ ಲೈಕ್ ಮಾಡುವ ಮೂಲಕ ಚಾನೆಲ್ಗೆ ಚಂದಾದಾರರಾಗಿರಬೇಕು. ಇದರಿಂದಾಗಿ ನೀವು ಅಂತಹ ಇತ್ತೀಚಿನ ಮತ್ತು ತಾಜಾ ವಿಷಯವನ್ನು ಪಡೆಯುತ್ತೀರಿ. ಇಲ್ಲಿ ಮತ್ತೊಂದು ಅದ್ಭುತ ವಿಡಿಯೋ ಇದೆ. ಅಲ್ಲಿಯವರೆಗೆ ನಮ್ಮ ಚಾನೆಲ್ಗೆ ಟ್ಯೂನ್ ಆಗಿರಿ. ಅಲ್ಲದೆ ನೀವು ಚಲನಚಿತ್ರವನ್ನ ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನ ನಮಗೆ ಹೇಳಬಹುದು. ನಿಮಗೆ ಚಿತ್ರ ಇಷ್ಟವಾದರೆ ಕೆಳಗಿನ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನಾವು ಮುಂದೆ ಯಾವ ಚಲನಚಿತ್ರವನ್ನ ವಿವರಿಸಬೇಕು ಎಂಬುದನ್ನು ಸಹ ಇದು ನಮಗೆ ತಿಳಿಸುತ್ತದೆ.